ಮಹಿಳೆಯರ ಭಾಗವಹಿಸುವಿಕೆ ಇಲ್ಲ ಅಂತಲೇ ಹೇಳಬೇಕಾಗಿದೆ.
ಈ ಒಂದು ಅಮರ ಸುಳ್ಯ ಸಂಗ್ರಾಮದಲ್ಲಿ ಕೆಲವೊಬ್ರು ಮುಸಲ್ಮಾನ್ ನಾಯಕರ ಹೆಸರನ್ನ ಕೂಡ ನಾನೆಲ್ಲೋ ಒಂದು ಕಡೆ ಓದಿದ್ದೆ. ಈ ಮಮ್ಮು ಬ್ಯಾರಿ, ಹಾಗೆ ಬೈಕಂಪಾಡಿ ಐಸಾಕ್ ಬ್ಯಾರಿ, ಹೀಗೆ ಇವರು ಹೋರಾಟ ಮಾಡಿದ್ದು, ಅದರ ಬಗ್ಗೆ ಏನಾದ್ರು ಉಲ್ಲೇಖ ಅಥವಾ ಅವರದ್ದು ಏನಾದ್ರು ಹಿಸ್ಟ್ರಿ ಆ ಥರ ಏನಾದ್ರು ಇದೆಯಾ ಸರ್?
ಶೇಖ್ ಅನ್ನುವನ ಬಗ್ಗೆ ಒಂದು ವಿವರಣೆ ಬರ್ತದೆ. ರಾಜಕಾರಣಿಗಳು ಭಾವನಾತ್ಮಕ ವಿಷಯಕ್ಕೆ ಹೆಚ್ಚು ಕೆರಳ್ತಾರೆ.
ಅದೇ.
ನಮ್ಮ ಹಿರಿಯರು ಮಾಡಿದ ಹೋರಾಟಕ್ಕೆ ಹೆಚ್ಚು ಪ್ರತಿಕ್ರಿಯೆಯನ್ನು ತೋರಿಸುವುದಿಲ್ಲ.
ನಮಸ್ಕಾರ ವೀಕ್ಷಕರೇ, JN ಮೀಡಿಯಾದ ಹಿಸ್ಟ್ರಿ ಹಂಟರ್ಸ್ ಅನ್ನುವ ಹೊಸ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿದ್ರೆ ಯಾವತ್ತಿಗೂ ಕೂಡ ನಾವು ಇತಿಹಾಸದಲ್ಲಿ ಓದಿದ್ದು 1857ರಲ್ಲಿ ನಡೆದಂಥ ಸ್ವಾತಂತ್ರ್ಯ ಸಂಗ್ರಾಮ. ಆದರೆ ಇದಕ್ಕೂ ಮುನ್ನವೇ 1837ರಲ್ಲೇ ನಮ್ಮ sullia ತಾಲೂಕಿನಲ್ಲಿ ಅಮರ ಸುಳ್ಯ ಕ್ರಾಂತಿ ಅನ್ನುವ ಒಂದು ಸ್ವಾತಂತ್ರ್ಯ ಸಂಗ್ರಾಮ ನಡೆದಿತ್ತು. ಆ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದು ಹೇಗೆ, ಆ ಸ್ವಾತಂತ್ರ್ಯ ಸಂಗ್ರಾಮದ ಹಾದಿ ಹೇಗಿತ್ತು, ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ದು ಯಾರೆಲ್ಲ, ಆ ಸಂಗ್ರಾಮದ ಒಟ್ಟಾರೆಯಾಗಿ ಚಿತ್ರಣ ಹೇಗಿತ್ತು ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕೆ ನಮ್ಮ sullia ತಾಲೂಕಿನ ಹೆಮ್ಮೆಯ ಬರಹಗಾರ ಸಾಹಿತಿ ಶ್ರೀಯುತ ಪ್ರಭಾಕರ್ ಶಿಶಿಲ ಅವರನ್ನ ನಾವು ಭೇಟಿಯಾಗ್ತಾ ಇದ್ದೇವೆ. ಹಾಗಿದ್ರೆ ಈ ವಿಡಿಯೋದಲ್ಲಿ ಅಮರ ಸುಳ್ಯ ಸಂಗ್ರಾಮದ ಚಿತ್ರಣವನ್ನು ನಾವಿವತ್ತು ಬಿಚ್ಚಿಡ್ಲಿಕ್ಕಿದ್ದೇವೆ. ಕೊನೆಯ ತನಕ ತಪ್ಪದೆ ನೋಡಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ಹೆಚ್ಚಿನ ಪರಿಚಯ ಆಗದ ಅಗತ್ಯ ಇಲ್ಲ, ನಾವು ಪರಿಚಯ ಕೊಡುವಂತ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ನೀವು ಒಬ್ಬ ಬರಹಗಾರರಾಗಿ, ಅಂಕಣಕಾರರಾಗಿ, ಸಾಹಿತಿಯಾಗಿ ಎಲ್ಲರಿಗೂ ಕೂಡ ಚಿರಪರಿಚಿತ. ಆದರೆ ನಾವು ನಮ್ಮ ಮೀಡಿಯಾದ ವತಿಯಿಂದ ಪ್ರಮುಖವಾಗಿ ಅಮರ ಸುಳ್ಯ ದಂಗೆಯ ಬಗ್ಗೆ ನಿಮ್ಮ ಹತ್ರ ಕೆಲವೊಂದು ಕ್ವಶನ್ಗಳನ್ನ ಕೇಳಿ ಅದರಿಂದ ಆನ್ಸರ್ ಪಡೆಯುವಂತ ಪ್ರಯತ್ನವನ್ನು ಮಾಡ್ಲಿಕ್ಕಿದ್ದೇವೆ ಸರ್.
ಕೇಳಿ.
ಸೊ ನಾನು ನೇರವಾಗಿ ಮೊದಲ ಪ್ರಶ್ನೆಯನ್ನು ಕೇಳ್ತೇನೆ ಸರ್.
ಆಯಿತು.
ಸರ್, ನಮ್ಮ ಭಾರತದಲ್ಲಿ ಹಲವಾರು ಸ್ವಾತಂತ್ರ್ಯ ದಂಗೆಗಳು ನಡೆದಿದೆ. ಆದರೆ ಪ್ರಥಮ ಸ್ವಾತಂತ್ರ್ಯ ದಂಗೆಗಿಂತಲೂ ಮುಂಚೆ ಸುಳ್ಯದಲ್ಲಿ ಆ ಅಮರ ಸುಳ್ಯ ದಂಗೆ ನಡೆಯುವುದಕ್ಕೆ ಅದು ಪ್ರೇರಣೆ ಅಥವಾ ಕಾರಣ ಏನು ಸರ್?
ಅಮರ ಸುಳ್ಯ ದಂಗೆ ನಡೆದದ್ದು 1834ರಿಂದ 37ರವರೆಗೆ. ಅದರ ಅವಧಿ 3 ವರ್ಷ. ಆದರೆ ನಿಜವಾದ ಹೋರಾಟ ನಡೆದದ್ದು 1837ರ ಮಾರ್ಚ್ 30ರಿಂದ ಅದೇ ವರ್ಷದ ಏಪ್ರಿಲ್ 5ರವರೆಗೆ. ಇದಕ್ಕೆ ಮೂಲ ಕಾರಣ ಕೊಡಗು ರಾಜನನ್ನು ಪದದಿಂದ ತ್ಯಾಗ ಮಾಡಿಸಿದ್ದು, ಪದತ್ಯಾಗ ಮಾಡಿಸಿದ್ದು ಬಲಾತ್ಕಾರದಿಂದ ಬ್ರಿಟಿಷರು. ಆಮೇಲೆ ಇಲ್ಲಿ ಉಪ್ಪು ಮತ್ತು ಹೊಗೆಸೊಪ್ಪಿನ ಮೇಲೆ 50% ತೆರಿಗೆ ಹೇರಿದ್ದು ಮತ್ತು ಭೂಗೇಣಿ ಉಂಟಲ್ಲ, ಭೂಮಿಯ ಮೇಲಿನ ಗೇಣಿ, ಆ ಗೇಣಿಯನ್ನು 50%ಕ್ಕೆ ಹೆಚ್ಚಿಸಿದ್ದು. ಮೊದಲು 10% ಇತ್ತು, ಅದನ್ನು ಒಮ್ಮೆಲೆ 50%ಕ್ಕೆ ಹೆಚ್ಚಿಸಿದರು. ಬಡ ರೈತರು, ಸಣ್ಣ ರೈತರಿಗೆ ಬಹಳ ಸಮಸ್ಯೆ ಆಯಿತು. ಅವರು ಭೂಮಿಯನ್ನೆಲ್ಲ ಮಾರಬೇಕಾಗಿ ಬಂತು. ಭೂಮಿ ಮಾರಿದ ಮೇಲೆ ಊಟಕ್ಕೆ ಎಂಥದ್ದುಂಟು ಗತಿ?
ಅದೇ.
ಆದ್ದರಿಂದ ಅವರು ಒಟ್ಟಿಗೆ ಸೇರಬೇಕಾಯಿತು. ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿದ್ದು ಕೆದಂಬಾಡಿ ರಾಮಗೌಡ ಅನ್ನತಕ್ಕಂಥ ಒಬ್ಬ ವಿಶಿಷ್ಟ ವ್ಯಕ್ತಿ. ಆದರೆ ಆ ವ್ಯಕ್ತಿ ನಾಯಕತ್ವಕ್ಕಾಗಿ ಕಲ್ಯಾಣ ಸ್ವಾಮಿ ಅನ್ನತಕ್ಕಂತಹ ಒಬ್ಬ ಪುಟ್ಟಬಸವ ನಾಮಾಂಕಿತ ರೈತನನ್ನು ಶನಿವಾರ ಸಂತೆಯಿಂದ ಕರ್ಕೊಂಡು ಬರ್ತಾರೆ. ಅವರು ಇಲ್ಲಿ ನಾಯಕತ್ವವನ್ನು ಒದಗಿಸಿದರು. ಇನ್ನೊಬ್ಬರು ಹುಲಿಕಡಿತ ನಂಜಯ್ಯ ಅಂತ ಇದ್ದರು, ಅವರು ತಂತ್ರವನ್ನು ಹೆಣೆದರು. ಈಗ ಈ ಮೂವರು ಪ್ರಧಾನ ವ್ಯಕ್ತಿಗಳು ಸುಳ್ಯದ ಸ್ವಾತಂತ್ರ್ಯ ಹೋರಾಟಕ್ಕೆ.
ಹಾಂ,
ಅದನ್ನು ನಾವು ಸ್ವಾತಂತ್ರ್ಯ ಹೋರಾಟ ಅಂತಲೇ ಕರಿತೇವೆ, ದಂಗೆ ಅಂತ ಕರೀದಿಲ್ಲ.
ಅದೇ, ಹೌದು
ಯಾಕಂದರೆ ಅವರಿಗೆ ಬ್ರಿಟಿಷರಿಂದ ಮುಕ್ತಿ ಸಿಗಬೇಕಾಗಿತ್ತು, ಅದಕ್ಕೆ ಹೋರಾಟ ನಡೆದಿರು.
ಹೌದು.
ಅದಕ್ಕೆ ಆರ್ಥಿಕ ಕಾರಣಗಳು ಇವೆ, ಭಾವನಾತ್ಮಕ ಕಾರಣಗಳು ಕೂಡ ಇವೆ.
ಹ್ಮ್
ಭಾವನಾತ್ಮಕ ಕಾರಣ ಏನಂದರೆ, ಸುಳ್ಯದ ರಾಜ ಮೂಲತಃ ಇಕ್ಕೇರಿಯವ, ಇಕ್ಕೇರಿಯ ಲಿಂಗಾಯತ ವಂಶಸ್ಥರು.
ಹ್ಮ್ ಹಾಂ
ಆ ಲಿಂಗಾಯತರ ವಂಶಸ್ಥರಿಗೆ ಸಂಬಂಧಪಟ್ಟಂತಹ ಅನೇಕ ಮನೆತನಗಳು ಈಗಲೂ ಸುಳ್ಯದಲ್ಲಿ ಇವೆ. ಅವರು ಅಡ್ಡನಾಮ ಎಳೀತಾರೆ, ನಾವು ಮೂಲತಃ ಲಿಂಗಾಯತರು ಅಂತ ಹೇಳಿಕೊಳ್ತಾರೆ.
ಹಾಂ ಹಾಂ
ಹಾಗೆ ಅದು ಭಾವನಾತ್ಮಕ ಕಾರಣ ಆದರೆ, ಉಪ್ಪು ಹೊಗೆಸೊಪ್ಪು ಆಮೇಲೆ ಭೂಗೇಣಿಯನ್ನು ಹೆಚ್ಚಿಸಿದ್ದು ಉಂಟಲ್ಲ, ಅದು ಆರ್ಥಿಕ ಕಾರಣ ಆಯಿತು.
ಹ್ಮ್ ಹೌದು
ಎರಡೂ ಸೇರಿ ಸ್ವಾತಂತ್ರ್ಯ ಹೋರಾಟ ನಡೆಯಿತು.
ಸರ್, ಮುಂದೆ ಈಗ ಸ್ವಾತಂತ್ರ್ಯ ಈ ಸುಳ್ಯದ ಸಂಗ್ರಾಮದಲ್ಲಿ ತುಂಬ ಜನ ಅಥವಾ ಜಾತಿ ಧರ್ಮವನ್ನ ಮೀರಿ ಪಾಲ್ಗೊಂಡಿದ್ರು. ಇದರಲ್ಲಿ ಪ್ರಮುಖವಾಗಿ ನಾಯಕರುಗಳಂತ ನೀವು ಯಾರನ್ನ ಗುರುತಿಸಬಹುದು ಸರ್?
ಸುಳ್ಯದ ಮಟ್ಟಿಗೆ ಹೇಳುವುದಾದರೆ ಕೆದಂಬಾಡಿ ರಾಮಗೌಡರೇ ನಾಯಕರು. ಅವರ ಮನೆತನದ ವೆಂಕಟರಮಣನವರು ನಾಯರಭೂತ ಗುಡಿಯ ಮೊಕ್ತೇಶ್ವರರಾಗಿ ಈಗಲೂ ಕೂಡ ನಡ್ಕೊಳ್ತಾ ಇದ್ದಾರೆ. ಅದು ಆದರೆ ಮೊದಲಿನ ಸಿರಿವಂತಿಗೆ ಹೋಗಿಬಿಟ್ಟಿದೆ. ಈ ಕೆದಂಬಾಡಿ ರಾಮಗೌಡರು ಒಂದು ಮಧ್ಯಮ ವರ್ಗದ ರೈತರು. ಅವರಿಗೆ ಸ್ವಾತಂತ್ರ್ಯದ ಬಗ್ಗೆ ಅನೇಕ ಅನುಭವಗಳನ್ನು ಅವರು ಬೇರೆಯವರಿಂದ ಸಂಗ್ರಹಿಸಿದರು, ಮುಖ್ಯವಾಗಿ ಹುಲಿಕಡಿದ ನಂಜಯ್ಯ ಅಂತ ಹೇಳತಕ್ಕಂಥ ವ್ಯಕ್ತಿಯಿಂದ. ಇನ್ನು ಕಲ್ಯಾಣ ಸ್ವಾಮಿ ಅಂತ ಒಬ್ಬ ಜಂಗಮನನ್ನು ಸೃಷ್ಟಿಸಿಕೊಂಡು ಇವರು ಪುಟ್ಟ ಬಸವ ಅಂತ ಹೇಳತಕ್ಕಂತಹ ರೈತನನ್ನು ಜಂಗಮನನ್ನಾಗಿ ಮಾಡಿ ಇದರ ನಾಯಕನನ್ನಾಗಿ ರೂಪಿಸಿದರು. ಈ ಮೂವರು ಇಲ್ಲಿ ಕೆಲಸ ಮಾಡಿದರೆ, ಕೊಡಗಿನಲ್ಲಿ ಗುಡ್ಡೆಮನೆ ಅಪ್ಪಯ್ಯ ಮತ್ತು ಗುಡ್ಡೆಮನೆ ತಮ್ಮಯ್ಯನ ಹೇಳುವವರು ಇಬ್ಬರು ಕೆಲಸ ಮಾಡಿದರು. ಆಮೇಲೆ ಕೋಲ್ಚಾರ್ನಲ್ಲಿ ಕೋಲ್ಚಾರ್ ಕೂಸಪ್ಪಗೌಡ ಅನ್ನುವರು, ಆಮೇಲೆ ಕುಡೇಕಲ್ನಲ್ಲಿ ಪುಟ್ಟಗೌಡ ಅನ್ನುವರು, ಆಮೇಲೆ ಕೆಂಚಡ್ಕದಲ್ಲಿ ರಾಮ ಅನ್ನುವರು ಇದರ ನಾಯಕತ್ವವನ್ನು ವಹಿಸಿದರು. ಆಚೆ ಹೋದ ಹಾಗೆ ಮತ್ತು ವೀರಯ್ಯ ಬಂಟ ಅಂತೇಳಿ ಒಬ್ಬರು ಶೆಟ್ಟಿಯವರು ಕೆಲಸ ಇದಕ್ಕೆ ಸೇರಿಕೊಂಡರು. ಮತ್ತು ಬಂಗರಸ, ಲಕ್ಷ್ಮಪ್ಪ ಬಂಗರಸ ಅನ್ನುವರು ಇದರ ನಾಯಕತ್ವವನ್ನು ವಹಿಸಿಕೊಂಡರು. ಇದೆಲ್ಲ ಮೂಲತಃ ಸ್ಟಾರ್ಟ್ ಆದದ್ದೇ ಕೆದಂಬಾಡಿ ರಾಮಯ್ಯಗೌಡರಿಂದ, ಇಲ್ಲದಿದ್ದರೆ ಇದು ಸ್ಟಾರ್ಟ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ.
ಹಾಂ
ಕೂಜುಗೋಡಿನಲ್ಲಿ ಇಬ್ಬರು ಇದ್ದರು, ಅಪ್ಪಯ್ಯ ಮತ್ತು ತಮ್ಮಯ್ಯ ಮಲ್ಲಯ್ಯ ಅಂತ, ಅಪ್ಪಯ್ಯ ಮತ್ತು ಮಲ್ಲಯ್ಯ ಅಂತ.
ಹಾಂ
ಆ ಅಪ್ಪಯ್ಯ ಅಲ್ಲಿ ಪಟೇಲರಾಗಿದ್ದರು, ಅವರು ಕೂಡ ಇದಕ್ಕೆ ಬೆಂಬಲವನ್ನು ನೀಡಿದರು.
ಹಾಂ
ಹಾಗೆ ಇದು ಸುಳ್ಯದಲ್ಲಿಯೇ ರೂಪುಗೊಂಡಂಥ ಒಂದು ತಂಡ 1837ನೇ ಮಾರ್ಚ್ 30ರಂದು ಇವರ ತಂಡ ಮೊದಲು ಬೆಳ್ಳಾರೆಗೆ ಹೋಗ್ತದೆ.
ಹಾಂ
ಅಲ್ಲಿಂದ ಬೆಳ್ಳಾರೆ ಖಜಾನೆಯನ್ನು ವಶಪಡಿಸಿಕೊಂಡು ಒಂದು ತಂಡ ಬಿಸಿಲಿಗಾಗಿ ಮಡಿಕೇರಿಗೆ ಹೋಗ್ತದೆ. ಆಗ ಮಡಿಕೇರಿ ಬ್ರಿಟಿಷರ ಕೈಯಲ್ಲಿತ್ತು.
ಹಾಂ
ಇನ್ನೊಂದು ತಂಡ ಕಡಬಕ್ಕಾಗಿ, ಸುಬ್ರಹ್ಮಣ್ಯ ಕಡಬಕ್ಕಾಗಿ ಸೀದಾ ಉಪ್ಪಿನಂಗಡಿಗೆ ಹೋಗ್ತದೆ.
ಹ್ಮ್
ಮತ್ತೊಂದು ತಂಡ, ದೊಡ್ಡ ತಂಡ ಪುತ್ತೂರಿಗಾಗಿ ಮಂಗಳೂರಿಗೆ ಹೊರಡ್ತದೆ.
ಹಾಂ
ಹೀಗೆ ಇಲ್ಲಿಂದ ಬೆಳ್ಳಾರೆಯಿಂದ ಅದು ಬೇರೆ ಬೇರೆ ಕವಲುಗಳಾಗಿ ಒಡೆಯುವಂಥದ್ದು.
ಸರ್, ಮುಂದೆ ಈಗ ಅಮರ ಸುಳ್ಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದಂತ ನಾಯಕರ ಕುಟುಂಬಸ್ಥರು ಅಥವಾ ವಂಶಸ್ಥರು ಈಗಲಿದ್ದಾರಾ? ಒಂದೆರಡು ನಾಯಕರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಹೇಳುದಾದ್ರೆ ಎಲ್ಲಿದ್ದಾರೆ, ಏನು ಅಂತ?
ಕೆದಂಬಾಡಿ ರಾಮಗೌಡರ ಮರಿಮೊಮ್ಮಗ ವೆಂಕಟರಮಣಗೌಡ ಅಂತ
ಹಾಂ
ಮಿತ್ತೂರು, ಉಬ್ರಡ್ಕ ಮಿತ್ತೂರಿನಲ್ಲಿದ್ದಾರೆ. ಅಲ್ಲಿ ನಾಯರ ಭೂತ ಅಂತೇಳಿ ಒಂದು ಭೂತದ ಗುಡಿ ಉಂಟು. ಒಂದು ಕಾಲದಲ್ಲಿ ಬಂದ ಒಬ್ಬ ನಾಯರು ವೀರ ಇಲ್ಲಿ ಒಬ್ಬ ಗೌಡ ಮಹಿಳೆಯನ್ನು ಮದುವೆಯಾಗಿ ಇಲ್ಲೇ ಸೆಟ್ಲ್ ಆಗಿ ಗೌಡರಲ್ಲಿ ನಾಯರ್ ಬಳಿ ಅಂತೇಳಿ ಬೆಳೆಯಿತು. ನೀವು ಅದನ್ನು ಗಮನಿಸಿರ್ಬೋದು. ಹಾಗೆಯೇ ಈ ನಾಯರ್ ಭೂತದ ಮುಕ್ತೇಶ್ವರನಾಗಿ ಈಗ ವೆಂಕಟರಮಣ ಗೌಡ ಅವರು ಇದ್ದಾರೆ. ಅವರಿಗೆಲ್ಲ ಕತೆ ಗೊತ್ತುಂಟು, ಅವರೆಲ್ಲ ಹೇಳ್ತಾರೆ ಎಲ್ಲಿ ನಡೆಯಿತು ಅಂತ ಇತ್ಯಾದಿಗಳು. ಹುಲಿಕೈದ ನಂಜಯ್ಯರ ಮರಿಮೊಮ್ಮಗನಾಗಿ ನಮ್ಮ ದೇವಿಪ್ರಸಾದ ಸಂಪಾಜಿ ಅಂತ ಇದ್ರು, ಅವರಿಗೆ ನಿಧನರಾಗಿದ್ದಾರೆ. ಅದರಿಂದ ಆ ವಂಶ ಅಲ್ಲಿಗೆ ನಿಂತ ಹಾಗೆ ಕಾಣ್ತದೆ. ಆಮೇಲೆ ಕುಡೇಕಲ್ಲು ಪುಟ್ಟಗೌಡರ ವಂಶಸ್ಥರಾಗಿ ತೇಜಕುಮಾರ ಬಡ್ಡಡ್ಕ ಮತ್ತು ವಿದ್ಯಾಧರ ಬಡ್ಡಡ್ಕ ಅಂತ ಇಬ್ಬರಿದ್ದಾರೆ. ಇಬ್ಬರು ಕೂಡ ಬರಹಗಾರರು. ಕೋಲ್ಚಾರ್ ಕೂಸಪ್ಪಗೌಡರ ಸಂಬಂಧಿಕರಾಗಿ ಕೋಲ್ಚಾರ್ ಪುರುಷೋತ್ತಮ ಗೌಡ, ಕೋಲ್ಚಾರ್ ಪದ್ಮ ಕೋಲ್ಚಾರ್ ಅಂತ, ಆಮೇಲೆ ಚಂದ್ರ ಕೋಲ್ಚಾರ್ ಅಂತ ಇದ್ದಾರೆ. ಇವರೆಲ್ಲ ಬೇರೆ ಬೇರೆ ವಲಯದಲ್ಲಿ ಹೆಸರನ್ನು ಗಳಿಸ್ತಾ ಇದ್ದಾರೆ.
ಸರ್, ಮುಂದಿನ ಪ್ರಶ್ನೆ, ಈ ಸುಳ್ಯದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಹಿಳೆಯರ ಬಗ್ಗೆ ಭಾಗಶಃ ಎಲ್ಲೂ ಕೂಡ ಉಲ್ಲೇಖ ಇಲ್ಲ, ಅಥವಾ ಈ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ಇರ್ಲಿಲ್ವಾ, ಅಥವಾ ಅದರ ಬಗ್ಗೆ ಉಲ್ಲೇಖಗಳಿಲ್ವಾ ಅಂತ?
ನಾನು ಗಮನಿಸಿದ ಹಾಗೆ ಎಲ್ಲೂ ನನಗೆ ಮಹಿಳೆಯರು ಭಾಗವಹಿಸಿದ್ದಕ್ಕೆ ಆಧಾರಗಳಿಲ್ಲ. ಯಾಕಂದರೆ ಆಗ ಪುರುಷ ಪ್ರಧಾನವಾದಂತಹ ಸಮಾಜ, ಮತ್ತು ಎಲ್ಲ ರೈತರ ಹೆಂಡತಿಯಂದಿರು ಇವರೆಲ್ಲ. ಅವರು ತುಂಬ ನಾಚಿಕೆ ಸ್ವಭಾವದವರು. ಹೊರಗೆ ಬರಲಿಕ್ಕೆ ಯಾರಾದರೂ ಒಬ್ಬರು ಅತಿಥಿ ಬಂದರೆ ಹೊರಗೆ ಬರುವುದೇ ಕಷ್ಟ. ಇನ್ನು ಯುದ್ಧ ವಿದ್ಯೆಯಲ್ಲಿ ಹೇಗೆ, ರೈತರಿಗೂ ಯುದ್ಧ ವಿದ್ಯೆ ಗೊತ್ತಿರಲಿಲ್ಲ. ಆದರೆ ಕೆದಂಬಾಡಿ ರಾಮಗೌಡರು ಅಪ್ಪಯ್ಯ ಗೌಡ್ರ, ಗುಡ್ಡಮನೆ ಅಪ್ಪಯ್ಯ ಗೌಡ್ರ ನೇತೃತ್ವದಲ್ಲಿ ಮತ್ತು ಚೆಟ್ಟಿಕುಡಿಯ ಮತ್ತು ಕರ್ತಕುಡಿ ಅನ್ನತಕ್ಕಂತಹ ಅಸಾಮಾನ್ಯ ಗುರಿಕಾರರ ನೇತೃತ್ವದಲ್ಲಿ ಪೂಮಲೆಯಲ್ಲಿ ಒಂದು ಟ್ರೈನಿಂಗ್ ಕ್ಯಾಂಪ್, ಒಂದು ತಿಂಗಳ ಟ್ರೈನಿಂಗ್ ಕ್ಯಾಂಪ್ ಮಾಡಿದ್ದಾರೆ. ಆ ಟ್ರೈನಿಂಗ್ ಕ್ಯಾಂಪಿನ ಸಮಯದಲ್ಲಿ ಅವರಿಗೆಲ್ಲ ಕೋವಿಯನ್ನು ಬಳಸುವಂತಹ ಟ್ರೈನಿಂಗ್ ಕೊಟ್ಟಿದ್ದರು. ಇವರೆಲ್ಲ ಇದ್ದ ಕೋವಿ ಅಂತ ಅದಕ್ಕೆ ಮಂಗನಿಗೆ ಹೊಡಿಲಿಕ್ಕಿದ್ದಂಥ ಕೋವಿ. ಆ ಕಾಲದಲ್ಲಿ ಒಂದು ಕೋವಿ, ಒಂದು ಸ್ಪೆಷಲ್ ಕೋವಿ, ಕೊಣಕ್ಕೂರು ಕೊಕ್ಕೆ ಕೋವಿ ಅಂತೇಳಿ ಒಂದು ವಿಶೇಷವಾದಂಥ ಕೋವಿ ತಯಾರಿಸ್ತಿದ್ರು. ನಮ್ಮ ಐವರ್ನಾಡಿನಲ್ಲಿ ಒಂದು ಕೋವಿ ತಯಾರಿಕಾ ಘಟಕ ಇತ್ತು. ಅದೆಲ್ಲ ಬ್ರಿಟಿಷರಿಗೆ ಗೊತ್ತಿಲ್ಲದೆ ಕೆಲಸ ನಡೆಸ್ತಾ ಇತ್ತು. ಐವರ್ನಾಡು ಬಹಳ ಪ್ರಧಾನವಾದ ಸ್ಥಳ. ಬೆಳ್ಳಾರೆ ಬಿಟ್ಟರೆ ನೆಕ್ಸ್ಟ್ ಸ್ಥಳ ಐವರ್ನಾಡು. ಐವರ್ನಾಡಿನಲ್ಲಿ ಕೆಲವು ಒಪ್ಪಂದಗಳು ಕೂಡ ನಡೀತವೆ ಬ್ರಿಟಿಷರೊಡನೆ, ಟಿಪ್ಪುನೊಡನೆ ಕೆಲವು ಒಪ್ಪಂದಗಳು ನಡೀತವೆ. ಅದರಿಂದ ಐವರ್ನಾಡು ಬಹಳ ಪ್ರಸಿದ್ಧವಾದಂತಹ ಸ್ಥಳ. ಮಹಿಳೆಯರ ಭಾಗವಹಿಸುವಿಕೆ ಇಲ್ಲ ಅಂತಲೇ ಹೇಳಬೇಕಾಗಿದೆ.
ಸರ್, ಮುಂದೆ ಈ ಒಂದು ಅಮರ ಸುಳ್ಯ ಸಂಗ್ರಾಮದಲ್ಲಿ ಕೆಲವೊಬ್ರು ಮುಸಲ್ಮಾನ್ ನಾಯಕರ ಹೆಸರನ್ನ ಕೂಡ ನಾನೆಲ್ಲೋ ಒಂದು ಕಡೆ ಓದಿದ್ದೆ. ಈ ಮಮ್ಮು ಬ್ಯಾರಿ, ಹಾಗೆ ಬೈಕಂಪಾಡಿ ಐಸಾಕ್ ಬ್ಯಾರಿ, ಹೀಗೆ ಇವರು ಹೋರಾಟ ಮಾಡಿದ್ದು, ಅದರ ಬಗ್ಗೆ ಏನಾದ್ರು ಉಲ್ಲೇಖ ಅಥವಾ ಅವ್ರದ್ದು ಏನಾದ್ರು ಹಿಸ್ಟ್ರಿ ಆ ಥರ ಏನಾದ್ರು ಇದೆಯಾ ಸರ್?
ಶೇಖ್ ಅನ್ನುವನ ಬಗ್ಗೆ ಒಂದು ವಿವರಣೆ ಬರ್ತದೆ. ಆದರೆ ಮುಸಲ್ಮಾನರು ಸೇರಿಕೊಂಡಿದ್ರು ಅನ್ನೋದು ನಿಶ್ಚಯ. ಅದು ಮುಸಲ್ಮಾನರು ಯಾಕೆ ಸೇರಿಕೊಂಡ್ರು ಅಂದರೆ, ಮುಸಲ್ಮಾನರಲ್ಲಿ ಬಹುತೇಕರು ವ್ಯಾಪಾರದಿಂದಲೇ ಬದುಕುವವರು. ವ್ಯಾಪಾರ ಅಂದರೆ ಆಗಿನ ಕಾಲದ ವ್ಯಾಪಾರದಲ್ಲಿ ಉಪ್ಪು ಮತ್ತು ಹೊಗೆಸೊಪ್ಪು ಬಹಳ ಪ್ರಧಾನವಾಗಿತ್ತು. ಉಪ್ಪು ಮತ್ತು ಹೊಗೆಸೊಪ್ಪಿನ ವ್ಯಾಪಾರವನ್ನು ಸರ್ಕಾರವೇ ವಹಿಸಿಕೊಂಡಿತು.
ಅದು ತನಗೆ ಇಷ್ಟ ಬಂದವರಿಗೆ ಅದನ್ನು ನೀಡಿತು ಲೈಸೆನ್ಸ್, ಇಷ್ಟ ಬರದವರಿಗೆ ಇಲ್ಲ.
ಹಾ ಹಾ ಹಾ
ಮುಸಲ್ಮಾನರನ್ನೆಲ್ಲ ಟಿಪ್ಪುವಿನ ಸಪೋರ್ಟರ್ಸ್ ಅಂತ ಹೇಳಿಕೊಂಡು ಅವರಿಗೆ ಲೈಸೆನ್ಸ್ ಕೊಡಲಿಲ್ಲ, ಅವರ ಹೊಟ್ಟೆಗೆ ಪೆಟ್ಟು ಬಿತ್ತು.
ಹಾ ಹಾ ಹಾ
ಆಗ ಮುಸಲ್ಮಾನರು ದೊಡ್ಡ ಪ್ರಮಾಣದಲ್ಲಿ ಎದ್ದು ನಿಂತರು.
ಹಾ
ಈ ಮುಸಲ್ಮಾನರು ತುಂಬ ಕೆಲಸ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ.
ಹಾ
ಮತ್ತು ಯಾವಾಗಲೂ ಒಂದು ವಿಷಯ ನೆನಪಿರಬೇಕು, ನಾವು ಹೋರಾಟ ಮಾಡೋದು ನಮ್ಮ ಹೊಟ್ಟೆಗೆ ಪೆಟ್ಟು ಬಿದ್ದಾಗ, ಇಲ್ಲದಿದ್ದರೆ ಸಾಧಾರಣವಾಗಿ ನಮಗೆ ಸಿಟ್ಟು ಬರುವುದಿಲ್ಲ.
ಹೌದು ಹೌದು
ಇಲ್ಲಿ sulliaದಲ್ಲಿ ಭೂ ಕಂದಾಯವನ್ನು 50% ಹೆಚ್ಚಿಸಿದ್ದು ಎಲ್ಲರಿಗೂ ತೊಂದರೆ ಆಯಿತು.
ಹಾ ಹಾ
ನಿಮ್ಮ ಉತ್ಪಾದನೆಯಲ್ಲಿ ಅರ್ಧಾಂಶ ನೀವು ಕೊಟ್ಟು ಬಿಟ್ಟರೆ ಮತ್ತು ನೀವು ಬದುಕುದೆಂತ, ನಿಮ್ಮ ಹೆಂಡತಿ ಮಕ್ಕಳಿಗೆ ಕೊಟ್ಟದೆಂಥದ್ದು, ಉತ್ತನೆ ಮಾಡುದೆಂತ, ಬಿತ್ತನೆ ಮಾಡುದೆಂಥದ್ದು, ಉಳುದೆಂಥದ್ದು.
ಹೌದು ಅದೇ
ಆದ್ದರಿಂದ ಸುಳ್ಯದ ಸ್ವಾತಂತ್ರ್ಯ ಹೋರಾಟವು ಬಹಳ ಮುಖ್ಯವಾಗಿ ಒಂದು ಆರ್ಥಿಕ ವಿದ್ಯಮಾನ. ಬಹುತೇಕ ಸ್ವಾತಂತ್ರ್ಯ ಹೋರಾಟ ಆರ್ಥಿಕ ವಿದ್ಯಮಾನವೇ.
ಅದೇ
ಈಗ ಉಪ್ಪಿನ ಸತ್ಯಾಗ್ರಹ ಅಂತೇಳಿ ಅಷ್ಟು ದೊಡ್ಡ ಸತ್ಯಾಗ್ರಹ ನಡೆಯಿತು, ಅದಕ್ಕೆ ಎಷ್ಟು ಜನ ಸೇರಿದ್ರು ಅಂತ ಯೋಚನೆ ಮಾಡಿ.
ಹೌದು ಅದೇ.
ಉಪ್ಪಿನಂಥ ಒಂದು ಸಣ್ಣ ವಿಷಯವೂ ಕೂಡ ಸಾಕಾಗ್ತದೆ ಸ್ವಾತಂತ್ರ್ಯ ಹೋರಾಟಕ್ಕೆ ಅಂತ.
ಇನ್ನು 1837ರಲ್ಲೇ ಸುಳ್ಯದ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ರೂ ಕೂಡ 1857ರಲ್ಲಿ ನಡೆದ ಸಂಗ್ರಾಮವನ್ನೇ ಯಾಕೆ ಸರ್ ಭಾರತದ ಮೊದಲ ಸ್ವಾತಂತ್ರ್ಯ ದಂಗೆ ಅಥವಾ ಸಮರ ಅಂತ ಕರೀತಾರೆ? ಅದು ಆ ಒಂದು ಕನ್ಫ್ಯೂಷನ್ ಯಾಕೆ, ಅಥವಾ ಅದರ ಬಗ್ಗೆ ಈ ಚರಿತ್ರಕಾರರಿಗೆ ಮಾಹಿತಿ ಇಲ್ವಾ ಅಥವಾ ಅದನ್ನು ಒಪ್ತಾ ಇಲ್ವಾ ಅಂತ?
ಬಹುತೇಕವಾಗಿ ಅದು ಚರಿತ್ರಕಾರರ ಅವಜ್ಞೆ. ಹಾಗೆ ನೋಡಿದರೆ ಕಿತ್ತೂರು ರಾಣಿ ಚೆನ್ನಮ್ಮ 1824ರಲ್ಲಿ ಏನೋ ಹೋರಾಟ ಮಾಡ್ತಾಳೆ, 24ರಲ್ಲೋ 27ರಲ್ಲೋ ಹೋರಾಟ ಮಾಡ್ತಾಳೆ. ಅದನ್ನು ಕೂಡ ಸ್ವಾತಂತ್ರ್ಯ ಹೋರಾಟ ಅಂತ ಕನ್ಸಿಡರ್ ಮಾಡಲಿಲ್ಲ.
ಹಾ
ಆ ನಂತರ ಎಷ್ಟೋ ಜನ ಉತ್ತರ ಕರ್ನಾಟಕದ ವೀರರು ಹೋರಾಟ ಮಾಡಿದ್ದಾರೆ. ಹಡಗಲಿಯ ಬೇಡರು ಹೋರಾಟ ಮಾಡ್ತಾರೆ, ಆಮೇಲೆ ಬೂದಿ ಬಸವ ಅಂತೇಳಿ ಒಬ್ಬ ಹೋರಾಟ ಮಾಡ್ತಾನೆ.
ಹೌದು ಹಾ
ಈ ಯಾವ ಹೋರಾಟವೂ ಕೂಡ ಬ್ರಿಟಿಷರ ಎದುರು ಸಕ್ಸಸ್ ಆಗುವುದಿಲ್ಲ.
ಹ್ಮ್
ಈ ಹೋರಾಟ ನಿಜವಾಗಿ ನಾಯಕರಿಲ್ಲದ ಹೋರಾಟ ಅಂತಲೇ ಕರಿಬೇಕು.
ಹಾ
ಯಾಕಂದರೆ ರೈತಾಪಿ ಜನರೇ ಮುಖಂಡತ್ವವನ್ನು ವಹಿಸಿದ್ದು, ನಿಜವಾಗಿ ಒಬ್ಬ ರಾಜ ಇರಲಿಲ್ಲ ಇವರಿಗೆ.
ಹೌದು. ಈಗ ನಮ್ಮ ಸುಳ್ಯದಲ್ಲಿ ಅಮರ ಸುಳ್ಯ ಸಂಗ್ರಾಮ ಅಂತ ಒಂದು ಸ್ವಾತಂತ್ರ್ಯ ಹೋರಾಟ ನಡೀತು ಸರ್. ಆ ಹೋರಾಟ ಆಗಿ ಶತಮಾನಗಳೇ ಕಳೀತು. ಆದ್ರೆ ಇಲ್ಲಿ ನಮ್ಮ ಸುಳ್ಯ ತಾಲೂಕಿನ ಕೆಲವಾರು ರಾಜಕೀಯ ನಾಯಕರು ಕೇಂದ್ರದ ತನಕ ಇರ್ಬೋದು, ಅಲ್ಲೆಲ್ಲ ಹೋಗಿದ್ದಾರೆ, ಅಲ್ಲಿ ಎಲ್ಲ ಪೋಸ್ಟ್ ಎಲ್ಲ ಅವರಿಗೆ ಸಿಕ್ಕಿದೆ. ಆದ್ರೆ ಈ ಅಮರ ಸುಳ್ಯ ದಂಗೆಯಲ್ಲಿ ಅಥವಾ ಸಮರದಲ್ಲಿ ಭಾಗವಹಿಸಿದಂತ ಕುಟುಂಬಗಳಿಗೆ ಅಥವಾ ಆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಿಮ್ಮ ಅರ್ಥದಲ್ಲಿ ಯಾವ ರೀತಿಯ ಗೌರವಗಳಿನ್ನು ಸಿಗ್ಬೇಕು, ಸಿಗ್ಲಿಕ್ಕೆ ಬಾಕಿ ಇವೆ?
ಉಳ್ಳಾಲದ ಅಬ್ಬಕ್ಕರಾಣಿಯನ್ನು ಉದಾಹರಣೆಗೆ ತಗೊಳ್ಳಿ.
ಹ್ಮ್
ವರ್ಷಕ್ಕೊಮ್ಮೆ ಅಬ್ಬಕ್ಕ ಉತ್ಸವ ಅಂತ ಮಾಡ್ತಾರೆ.
ಹೌದು
ಅದರಲ್ಲಿ ಸಾಹಿತ್ಯ ಉಂಟು, ಸಂಸ್ಕೃತಿ ಉಂಟು, ಕ್ರೀಡೆ ಉಂಟು, ಎಲ್ಲವೂ ಉಂಟು. ಹಾಗೆ ಇಲ್ಲಿ ವರ್ಷಕ್ಕೊಮ್ಮೆ ಕಲ್ಯಾಣಪ್ಪ ಉತ್ಸವ ಅಂತೇಳಿ ಧಾರಾಳ ಮಾಡ್ಬೋದು.
ಹಾ
ಕಲ್ಯಾಣಪ್ಪ ಉತ್ಸವ ಅಂತ ಆಗ ರಾಜನ ಸಂಬಂಧದ ಹೆಸರು ಬಂತು, ಹೋರಾಟದ ಹೆಸರು ಬಂತು, ಹೋರಾಟದ ನಾಯಕನ ಹೆಸರು ಬಂತು.
ಹ್ಮ್ ಹೌದು
ಅಥವಾ ಬೇಕಿದ್ರೆ ಕೆದಂಬಾಡಿ ರಾಮಗೌಡ ಉತ್ಸವ ಅಂತೇಳಿ ಮಾಡಿ, ಇನ್ನೂ ಹೆಚ್ಚು ನೇಟಿವ್ ಆಗಬೇಕು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿದ್ದರೆ ಹಾಗೆ ಮಾಡುವ ಮೂಲಕ ನಾವು ಇದನ್ನು ನಮ್ಮ ಮುಂದಿನ ಪೀಳಿಗೆಗೆ ಮುಟ್ಟಿಸ್ಬೋದು.
ಹಾ ಹೌದು
ಇನ್ನು ಪ್ರತಿ ಪಂಚಾಯತ್ನಲ್ಲಿ ಒಂದು ಲೈಬ್ರರಿ ಇದೆ.
ಹೌದು
ಆ ಲೈಬ್ರರಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿಡ್ಬೋದಲ್ಲ.
ಹೌದು
ಈಗ ಇಲ್ಲಿ ಬಂಗ್ಲೆಗುಡ್ಡೆ ಬೆಳ್ಳಾರೆಯಲ್ಲಿ ಸಣ್ಣ ಪ್ರಯತ್ನ ಆಯಿತು, ಅದು ಸ್ವಲ್ಪ ದೊಡ್ಡ ಪ್ರಯತ್ನ ಆಗಿ ಅಲ್ಲಿಂದು ಮ್ಯೂಸಿಯಂ ಇದ್ದರೆ ಸ್ವಾತಂತ್ರ್ಯ ಭವನ ಅಂತ ಶಿವಪುರದಲ್ಲಿ ಉಂಟು, ಧ್ವಜ ಭವನ ಅಂತ ಹೇಳಿಕೊಂಡು.
ಹಾಂ, ಹೌದು. ಹಾಂ,
ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಸ್ಮರಣೆ ಆಗ್ತದೆ, ಜನರಿಗೆ ನೆನಪುಳಿತದೆ.
ಹೌದು.
ಇಲ್ಲಿಯವರೆಗೆ ನಮ್ಮ sulliaದಲ್ಲಿ ಸ್ವಾತಂತ್ರ್ಯೋತ್ಸವದ ಯಾವ ಇದು ಸ್ಮಾರಕವೂ ಇಲ್ಲ.
ಓ,
ಇರುವುದು ಒಂದೇ, ಬೆಳ್ಳಾರೆಯಲ್ಲಿ ಇರುವುದೊಂದು ಕಟ್ಟಡ, ಎರಡು ಕಟ್ಟಡಗಳು ಮಾತ್ರ.
ಹಾಂ ಹಾಂ ಹಾಂ
ಅದನ್ನು ಪುನರುಜ್ಜೀವನಗೊಳಿಸಿ ನಮ್ಮ ರಾಜಕಾರಣಿಗಳು ಸ್ವಲ್ಪ ಕೆಲಸ ಮಾಡಬೇಕು.
ಹಾಂ
ದೊಡ್ಡ ಸಮಸ್ಯೆ ಅಂದರೆ ಇದರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ರಾಜಕಾರಣಿಗಳು ಭಾವನಾತ್ಮಕ ವಿಷಯಕ್ಕೆ ಹೆಚ್ಚು ಕೆರಳ್ತಾರೆ.
ಹಾಂ, ಅದೇ.
ನಮ್ಮ ಹಿರಿಯರು ಮಾಡಿದ ಹೋರಾಟಕ್ಕೆ ಹೆಚ್ಚು ಪ್ರತಿಕ್ರಿಯೆಯನ್ನು ತೋರಿಸುವುದಿಲ್ಲ. ಆದರೆ ಭಾವನಾತ್ಮಕ ವಿಷಯಕ್ಕೆ ಕೆರಳಿದಷ್ಟು ಇತಿಹಾಸದ ಬಗ್ಗೆ ಅವರು ನೆನಪಿಟ್ಟುಕೊಳ್ಳುವುದಿಲ್ಲ. ಇತಿಹಾಸದಲ್ಲಿ ಹೆಸರು ಗಳಿಸಿದಂಥವರಿಗೆ ಒಂದು ಕೃತಜ್ಞರಾಗಿಯೂ ಕೂಡ ಇರುವುದಿಲ್ಲ.
ಹ್ಞೂ,
ಈಗ ನಾನು ಹೇಳಿದ ಮೂರು ಕುಟುಂಬಗಳು ಕೂಡ ದೊಡ್ಡ ಕುಟುಂಬ, ಕುಡೆಕಲ್ಲು ಕುಟುಂಬ, ಕುಂಚಡ್ಕ ಕುಟುಂಬ, ಕೋಲ್ಚಾರ್ ಕುಟುಂಬ.
ಹೌದು ಹೌದು,
ಅವರು ಮನಸ್ಸು ಮಾಡಿದರೆ ಆ ಮೂವರ ವಿಗ್ರಹಗಳನ್ನು ಕೂಡ ಅವರವರ ಊರಿನಲ್ಲಿ ಸ್ಥಾಪನೆ
ಅದೇ ಅದೇ ಪ್ರತಿಮೆಗಳನ್ನು.
ಮಾಡ್ಬೋದು.
ಹೌದು,
ಭೂತದ್ದು ಮಾಡ್ತಾರೆ, ಭೂತದ್ದು ದೊಡ್ಡ ವಿಷಯದಲ್ಲಿ ವಿಶೇಷವಾಗಿ ಮಾಡ್ತಾರೆ, ಅದನ್ನೇ ವೈಭವೀಕರಿಸ್ತಾರೆ.
ಅದೇ.
ಆದರೆ ಅದೇ ಒಗ್ಗಟ್ಟು ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಮಾರಕ ನಿರ್ಮಾಣದಲ್ಲಿ ಕಂಡುಬರುವುದಿಲ್ಲ.
ಹ್ಞೂ,
ನಾನು ವಿಶ್ವ ಪ್ರಯತ್ನ ಪಟ್ಟೆ, ನನಗೀಗ 73 ಆಯಿತು, ಈಗ ನನ್ನ ಕೈಕಾಲು ನಡುಗುತ್ತದೆ ಸ್ವಲ್ಪ ಸಮಸ್ಯೆಯಿಂದಾಗಿ.
ಹಾಂ, ಅದೇ.
ಇನ್ನು ನನ್ನಿಂದ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೋರಾಟ ಮಾಡಿದಂತಹ ದೇವಿಪ್ರಸಾದರು ತೀರಿಕೊಂಡರು.
ಹಾಂ,
ಇನ್ನು ನಿಜವಾಗಿಯೂ ಅಮರ ಕ್ರಾಂತಿ ಉತ್ಸವದ ಬಗ್ಗೆ ಕೆಲಸ ಮಾಡುವವರ ಸಂಖ್ಯೆ ಇಲ್ಲ, ಅವರೇ ಇಲ್ಲ.
ಅದೇ ಅದೇ. ಹೌದು.
ದೇವಿಪ್ರಸಾದರೊಟ್ಟಿಗೆ ಅದು ಹೋಗಿಬಿಟ್ಟಿದೆ.
ಹಾಂ,
ಈ ಜನ ಮನಸ್ಸು ಮಾಡಿದರೆ ಮಾಡಬಹುದಿತ್ತು.
ಅದೇ ಅದೇ.
ಇದು ಅವರ ಮನಸ್ಸು ಹೇಗೆ ಅಂತ ಹೇಳುವುದು, ನಾವು ಒತ್ತಾಯ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು, ಅದೇ ಅದೇ.
ಅವರೇ ಹೆಮ್ಮೆಯಿಂದ ಬಂದು ಮುಂದಕ್ಕೆ ಬಂದು ಒಂದೊಂದು ಸ್ಮಾರಕ ಅವರವರ ಊರಿನಲ್ಲಿ ಮಾಡಿದರೆ ಇತಿಹಾಸ ಉಳಿತದೆ.
ಅದೇ, ಹೌದು.
ಈಗಿನ ಯುವ ಪೀಳಿಗೆಗೆ ರಾಜಕೀಯ ಅಂದರೆ ಭಾರಿ ಇಷ್ಟ, ಬೇರೆ ಯಾವುದು ಇಷ್ಟ ಬರುವುದೇ ಇಲ್ಲ, ಬೇರೆ ಯಾವುದಕ್ಕೂ ಅವರು ತಲೆ ಕೊಡುವುದೇ ಇಲ್ಲ.
ಹ್ಞೂ, ಅದೇ ಅದೇ. ಹೌದು,
ರಾಜಕೀಯ ಹೋರಾಟ ಆದರೆ ಹೊರಟು ಬಿಡ್ತಾರೆ. ರಾಜಕೀಯವಾಗಿ ಯಾವ ಪಕ್ಷವೂ ಕೂಡ ನಮ್ಮೊಟ್ಟಿಗೆ ಇಲ್ಲ ಅನ್ನೋದು ಬಹಳ ದುರಂತ.
ಅದೇ ಅದೇ. ಈ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.
ಈ ಕೆಲಸ ಕಾರ್ಯಗಳಿಗೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಅಂಗಾರರು ಪ್ರಯತ್ನ ಪಟ್ಟರು, ಅವರ ಪ್ರಯತ್ನ ಸಾಲದೆ ಹೋಯಿತು.
ಹಾಂ,
ಈಗ ಬಂದಂಥ ಭಾಗೀರಥ ಮನವರಿಗೆ ಈ ವಿಷಯ ಮನವರಿಕೆ ಆಗಲಿಲ್ಲ, ಇನ್ನು ಮನವರಿಕೆ ಮಾಡಿಕೊಡ್ಬೇಕಷ್ಟೆ.
ಅದೇ. ಹೌದು.
ಹೌದು. ಆದರೂ ಮೊನ್ನೆ ಸ್ವಾತಂತ್ರ್ಯೋತ್ಸವದ ಹಿಂದೆ ಮಾರ್ಚ್ 30ರಂದು ಅಲ್ಲಿ ಧ್ವಜಾರೋಹಣ ಮಾಡಿದ್ದಾರೆ ರಾಜರ,
ಹಾಂ ಹಾಂ ಹಾಂ
ಹಾಲೇರಿ ರಾಜರು ಅಂತ ಕೊಡಗನಾಳಿದವರು, ಅವರ ಧ್ವಜಾರೋಹಣ ಮಾಡಿದ್ದಾರೆ.
ಹಾಂ, ಹ್ಞೂ ಹ್ಞೂ,
ಅದು ನಾನು ಬಹಳ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬೆಳ್ಳಾರೆ ಪಂಚಾಯತಿನ ಅಧ್ಯಕ್ಷರು ಮಾಡಿದರು. ಪ್ರತಿ ವರ್ಷ ಮಾಡ್ತೇನೆ ಅಂತೇಳಿ ಅವರು ಪ್ರಾಮಿಸ್ ಮಾಡಿದ್ದಾರೆ.
ಹಾಂ ಹಾಂ,
ಆದರೆ ಒಂದು ಕಟ್ಟಡ ಇದ್ದರೆ, ಒಂದು ಮ್ಯೂಸಿಯಂ ಇದ್ದರೆ ಸ್ವಾತಂತ್ರ್ಯ ಹೋರಾಟಗಾರರ ಆಯುಧಗಳನ್ನೆಲ್ಲ ಅಲ್ಲಿ ಇಡ್ಬೋದು.
ಹೌದು.
ಆ ಕಾಲದ ಕೃಷಿಕರು ಬಳಸ್ತಿದ್ದಂತಹ ಪರಿಕರಗಳನ್ನು ಪ್ರದರ್ಶನಕ್ಕೆ ಇಡ್ಬೋದು.
ಹೌದು.
ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಬಂದ ಪುಸ್ತಕಗಳನ್ನು ಓದಲಿಕ್ಕೆ ಸಿಗುವ ಹಾಗೆ ಮಾಡ್ಬೋದು, ಕೆಲಸ ಮಾಡ್ಬೋದು.
ಹೌದು.
ಸ್ವಲ್ಪ ಈಗ ಬೆಳ್ಳಾರೆಯ ಪಂಚಾಯತ್ನವರು ದುಡಿಬೇಕು. ಅಲ್ಲಿ ಒಂದು ಸ್ನೇಹಿತರ ಕಲಾಬಳಗ ಅಂತ ಹೇಳಿ ಉಂಟು. ನಿನ್ನೆ ಮೊನ್ನೆ ಎಲ್ಲ ಅಷ್ಟಮಿಯನ್ನು ಭಾಳ ಚೆನ್ನಾಗಿ ಆಚರಿಸಿದ್ರು ಅವರು.
ಹಾಂ
ಅವರು ಸ್ವಲ್ಪ ಮನಸ್ಸು ಮಾಡಿದರೆ ಆಗ್ತದೆ.
ಹಾಂ ಹಾಂ.
ಅವರು ಸ್ವಲ್ಪ ಇಳಿದಿದ್ದಾರೆ, ಅವರು ಸ್ವಲ್ಪ ಮನಸ್ಸು ಮಾಡಿದರೆ ಆಗ್ತದೆ. ಇನ್ನು ಕಟ್ಟಡ ಮಾಡೋದಿದ್ರೆ ಒಂದು 5 ಕೋಟಿ ಬೇಕು.
ಹಾಂ ಹಾಂ.
ಈಗಿನ ಕಾಲದಲ್ಲಿ 5 ಕೋಟಿನ ತರೋದು ಬಹಳ ಕಷ್ಟ. ಸರ್ಕಾರಕ್ಕೆ ಸ್ವಲ್ಪ ಆರ್ಥಿಕ ಸಮಸ್ಯೆ ಇದೆ.
ಹೌದು ಹೌದು ಹೌದು.
ಆದರೆ ನಾವು ಕೇಳಿದ್ದು ಅದು ಕೊಟ್ಟರು ಅಂತ ಹೇಳಲಿಕ್ಕಾಗೋದಿಲ್ಲ.
ಅದೇ.
ಅದರ ಬದಲು sullia ತಾಲೂಕಿನ ಎಲ್ಲರ ಕಾಂಟ್ರಿಬ್ಯೂಷನ್ನ ಮೂಲಕ ಮಾಡಲಿಕ್ಕೆ ಸಾಧ್ಯ ಇದೆ.
ಹೌದು.
ಒಂದು ಸ್ವಾತಂತ್ರ್ಯ ಭವನ ನಿರ್ಮಾಣ ಮಾಡಿದರೆ ಅದು ನಮ್ಮ ಹೆಮ್ಮೆ.
ಹ್ಮ್.
ಯಾಕಂದರೆ ಬೆಳ್ಳಾರಿ ಆಗಿನ ಕಾಲದಲ್ಲಿ ಅಮರ ಸುಳ್ಯದ ರಾಜಧಾನಿಯಾಗಿತ್ತು.
ಹಾಂ ಹಾಂ.
ಹೌದು.
ಸರ್, ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ, ನಮಗೆ ಸಮಯ ಕೊಟ್ಟದಕ್ಕೆ ನಮ್ಮದೊಂದು ಚಿಕ್ಕ ಸ್ಮರಣಿಕೆ ಸರ್.
Thank you.
ಪ್ರಿಯ ವೀಕ್ಷಕರೇ, ಇದಾಗಿತ್ತು ಅಮರ sullia ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಪ್ರಭಾಕರ್ ಶಿಶಿಲ ಅವರ ಮಾತುಗಳು. ಹಾಗಿದ್ರೆ ನಮ್ಮ ಈ ಹಿಸ್ಟ್ರಿ ಹಂಟಿಂಗ್ ಅನ್ನುವಂಥ ಸಂಚಿಕೆ ಇಲ್ಲಿಗೆ ಮುಗಿಯುವುದಿಲ್ಲ. ಅಮರ sullia ಸ್ವಾತಂತ್ರ್ಯ ಕ್ರಾಂತಿ ನಡೆದಂಥ ಪ್ರಮುಖ ಸ್ಥಳಗಳು, ಅದರಲ್ಲಿ ಭಾಗವಹಿಸಿದಂಥ ಪ್ರಮುಖ ನಾಯಕರ ಕುಟುಂಬಗಳನ್ನ ಕೂಡ ಭೇಟಿಯಾಗುವಂಥ ಪ್ರಯತ್ನವನ್ನ ನಾವು ಮಾಡಲಿಕ್ಕಿದ್ದೇವೆ. ಆದ್ರಿಂದ ನಮ್ಮ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.
ವೀಕ್ಷಕರೇ, ಸಾಹಿತಿ ಬಿ ಪ್ರಭಾಕರ್ ಶಿಶಿಲರವರು ತಿಳಿಸಿದಂತೆ ಬಂಗ್ಲಗುಡ್ಡೆಯ ಆ ಬ್ರಿಟಿಷ್ ಟ್ರೆಷರಿಯನ್ನು ನಿಮಗೆ ತೋರಿಸುವ ಪ್ರಯತ್ನದ ಸಲುವಾಗಿ ನಾವು ಕೊನೆಗೂ ಬೆಳ್ಳಾರೆಗೆ ಬಂದು ನಿಂತೆವು.
ನಮಸ್ಕಾರ ವೀಕ್ಷಕರೇ, ನಾವು ಈಗ ಇರುವಂತ ಸ್ಥಳ ಬೆಳ್ಳಾರೆಯ ಬಂಗ್ಲಗುಡ್ಡೆ. ಬಹುಶಃ 1837ರಲ್ಲಿ ನಡೆದಂಥ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ, ಅಮರ sullia ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಹಳಷ್ಟು ಪ್ರೇರಣೆಯನ್ನು ನೀಡಿದಂಥ ಸ್ಥಳ ಇದು. ಇದು ಬ್ರಿಟಿಷರ ಕಾಲದ ಟ್ರೆಷರಿ ಅಥವಾ ಖಜಾನೆಯಾಗಿತ್ತು. ಬಹುಶಃ ಈಗಾಗಲೇ ನೀವು ವಿಡಿಯೋಗಳನ್ನು ನೋಡಿದ್ದೀರಿ. ಶ್ರೀಯುತ ಸಾಹಿತಿಗಳಾಗಿದ್ದಂಥ ಪ್ರಭಾಕರ್ ಶಿಶಿಲ ಅವರು ಹೇಳಿದಂಥ ಆ ಒಂದು ಬ್ರಿಟಿಷರ ಕಾಲದ ಟ್ರೆಷರಿ ಇದೆ. ಸ್ವಾತಂತ್ರ್ಯ ಸಂಗ್ರಾಮ, ಅಮರ ಸುಳ್ಯದ ಸ್ವಾತಂತ್ರ್ಯ ದಂಗೆಯ ಸಮಯದಲ್ಲಿ ನಮ್ಮೂರಿನ ಕಲಿಗಳು ಇದೇ ಸ್ಥಳಕ್ಕೆ ಮೊದಲು ಬಂದು ಅಟ್ಯಾಕ್ ಮಾಡಿ ಇಲ್ಲಿಂದ ಟ್ರೆಷರಿಯನ್ನ ಲೂಟಿ ಹೊಡೆದ್ರು ಅಥವಾ ಆ ಸ್ವಾತಂತ್ರ್ಯ ಸಂಗ್ರಾಮವನ್ನು ನಡೆಸಿದ್ದು ಇದೇ ಸ್ಥಳದಲ್ಲಿ. ಇಲ್ಲೊಂದು ಸ್ಮಾರಕವನ್ನ ಕೂಡ ಸರ್ಕಾರ ರಚಿಸಿದಂತನ್ನ ಕಾಣಬಹುದು. ಸೊ ಇದು ಅಮರ sullia ದಂಗೆಗೆ ಬಹುಮುಖ್ಯವಾಗಿ ಪ್ರೇರಣೆಯನ್ನ ನೀಡಿದಂಥ ಸ್ಥಳ.